Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಬಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ದಿನಗಳೇ ಆಯಿತು ವ್ಲಾಗ್ ಮಾಡಿ, ಸ್ವಲ್ಪ ಬ್ಯುಸಿ ಇದೆ, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ. ಇನ್ಮೇಲೆ ವ್ಲಾಗ್ನ ಮಾಡೋಣ ಕಂಟಿನ್ಯೂಸ್ ಆಗಿ ಅಂತ ಅನ್ಕೊತಾ ಇದ್ದೀನಿ. ಹೆಂಗಾಗತ್ತೆ ಗೊತ್ತಿಲ್ಲ. ಸೊ ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದ ನಂತರ ಚಾರ್ವಿಗೆ ಇವತ್ತು ಟಿಫನ್ಗೆ ಹಸಿ ಬಟಾಣಿ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ನಾವೇನಷ್ಟು ಉಪ್ಪಿಟ್ಟನ್ನ ಇಷ್ಟಪಡಲ್ಲ. ಚಾರ್ವಿ ಹಠ ಮಾಡ್ತಾಯಿದ್ಲು, ನನಗೆ ಉಪ್ಪಿಟ್ಟು ಬೇಕೇ ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಎಲ್ಲೋ ತಿಂಗ್ಳಿಗೆ ಒಂದು ಸಲ ಎರಡು ಸಲ ಅಂತ ಅವಳು ಬಾಕ್ಸಿಗೆ ಉಪ್ಪಿಟ್ಟನ್ನ ಮಾಡಿಕೊಡ್ತೀನಿ. ಅವಳು ಉಪ್ಪಿಟ್ಟನ್ನ ತೊಗೊಂಡು ತಿಂತಾಳೆ, ಪರವಾಗಿಲ್ಲ, ಅವಳು ಇಷ್ಟಪಡ್ತಾಳೆ. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಟಿಫನ್ಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
Good morning.
Good morning.
ಕರಾಗ್ರೆ ಹೇಳಮ್ಮ.
ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಜ್ಜೆ ಸರಸ್ವತಿ, ಕರಮೂಲೆ ಸೀತೆ ಗೌರಿ, ಪ್ರಭಾತೆ ಕರದರ್ಶನ.
ಸರಸ್ವತಿ,
ರಬ್ಬಿವರಸ್ ನಮಸ್ತೆ ಟೀಚರ್ಸ್.
ನಮಸ್ತೆ ನಮಸ್ತೆ ಏನು ಹೇಳು? ನಮಸ್ತೆ ಅಮ್ಮ.
ನಮಸ್ತೆ ಟೀಚರ್ಸ್.
ಏ, ನಮ್ಮ ಮನೇಲಿದ್ದಾಗ ನಮಸ್ತೆ ಅಮ್ಮ ಅಂತ ಹೇಳ್ಬೇಕು. ಹೇಳೋ.
ಕರಾಗ್ರೆ.
ಸಾಕು ಸಾಕು, ಒಂದ್ಸಲ ಹೇಳ್ಬೇಕಷ್ಟೆ. ನಡಿ, ಬ್ರಷ್ ಮಾಡಿ ನಡಿ ಇವಾಗ.
ಸ್ಲೀಪ್.
ಬ್ರಷ್ ಮಾಡಿ ನಡಿ.
ಸ್ಲೀಪ್.
ಸ್ಲೀಪ್ ಬೇಡ, ಸಾಕು, ಟೈಮ್ ಆಯಿತು ಸ್ಕೂಲ್ಗೆ. ನೀನು ಸ್ಲೀಪ್ ಮಾಡೋಕ್ಕಾಗಲ್ಲ ಇವಾಗ.
ತಿಂದು
ಎದ್ ಬಾ ಅಲ್ಲುಜ್ಜು, ಟೈಮ್ ಆಯಿತು. ಬಂದ ಅಲ್ಲುಜ್ಜು ಬಾ ಅಂದಿದ್ದು ನಾನು. ಎದ್ದೊಳೆ, ಬಂದ ಬೇಗ. ಅಲ್ಲುಜ್ಜಲ್ವಾ ನೀನು? ಹಾಂ, ಅಲ್ಲುಜ್ಜಲ್ವಾ? ಬ್ರಷ್ ಮಾಡಲ್ವಾ? ಯಾಕೆ ಯಾಕೆ? ಎದ್ದು ಬಾ. ಉಪ್ಪಿಟ್ಟು ಮಾಡಿದ್ದೀನಿ ಇವತ್ತು. ಏನು ಹೇಳು? ಟಿಫನ್ಗೆ ಏನು ಮಾಡಿದ್ದೀನಿ ಹೇಳು?
ದೋಸೆ.
ನೋ, ಉಪ್ಪಿಟ್ಟು.
ದೋಸೆ.
ಉಪ್ಪಿಟ್ಟು.
ದೋಸೆ.
ಉಪ್ಪಿಟ್ಟು.
ದೋಸೆ.
ನೋ.
ದೋಸೆ.
ನೋ.
ದೋಸೆ.
ನೋ.
ದೋಸೆ.
ನೋ.
ದೋಸೆ.
ಬಾ ಎದ್ದು ಬಾ, ಬೇಗ ಬಾ.
ಎದ್ದು ಒಂದು ದೋಸೆ ತಗೋಬೇಕು.
ಆ?
ಎದ್ದು ಒಂದು ದೋಸೆ ತಗೊಳಕ್ಕಾಗಲ್ಲ.
ಆಗಲ್ಲ ನನಗೆ. ನೆನ್ನೆ ಎಲ್ಲ ಮಾಡಿಕೊಟ್ಟಿಲ್ಲ ದೋಸೆ, ದಿನ ಮಾಡಿಕೊಡ್ತಾರ?
ಒಂದು ದೋಸೆ ತಗೊಳಕ್ಕಾಗಲ್ಲ ನಿಮಗೆ.
ಆಗಲ್ಲ.
ಆಗತ್ತಾ?
ಎಲ್ಲ ವೀಡಿಯೋ ಮಾಡ್ಕೋತಾ ಇದ್ದೀನಿ, ನಿಮ್ಮ ಮ್ಯಾಮಿಗೆ ಕಳಿಸ್ತೀನಿ ಬಾ. ಮಮ್ಮಿನೇ ಹೋಗತ್ತಾ ಅಂತ ಬೈದ್ಬಿಟ್ಲು ಮ್ಯಾಮ್ ಅಂತ. ಈಗೇನು ಮಾಡ್ತೀಯಾ?
ಕಡಲೆಪುರಿ.
ಪಾಪ ಎದ್ಮೇಲೆ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ಟಿಫನ್ ಎಲ್ಲ ತಿನ್ನಿಸಿ ಒಂದು ಎಂಟೂವರೆಗೆಲ್ಲ ಅವಳದ್ದು ವ್ಯಾನ್ ಬರುತ್ತೆ. ಅವಳನ್ನ ಸ್ಕೂಲಿಗೆ ಕಳಿಸಿದ ನಂತರ ಇವಾಗ ಅಡುಗೆಗೆ ಬಸ್ಸಾರು ಮಾಡಿ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಕೋಸಿತ್ತು ಅಂತ ಹೇಳ್ಬಿಟ್ಟು ಕೋಸೆಲ್ಲ ಇದ್ದರೆ ನಾನು ಎಲೆ ಕೋಸಿದ್ರೆ ಕಂಪಲ್ಸರಿ ನಮ್ಮ ಮನೇಲಿ ಬಸ್ಸಾರು ಮಾಡೇ ಮಾಡ್ತೀನಿ. ಪಲ್ಯನೂ ಆಗುತ್ತೆ ಸಾಂಬಾರು ಆಗುತ್ತೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಕೋಸು ಪಲ್ಯ, ಚಪಾತಿಗೆಲ್ಲ ಪಲ್ಯ ಆ ಥರ ಎಲ್ಲ ನಮ್ಗೆ ಇಷ್ಟ ಆಗಲ್ಲ, ತಿನ್ನಲ್ಲ ನಾವು. ಮುದ್ದೆ ಜೊತೆಗಾದರೆ ನನ್ನ ಹಸ್ಬೆಂಡು ಇಷ್ಟಪಟ್ಟು ತಿಂತಾರೆ, ಅದಕ್ಕೋಸ್ಕರ ಒಂದೇ ಸಲ ಬಸ್ಸಾರು ಮಾಡಿ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು. ಇವತ್ತು ಸ್ವಲ್ಪ ಕೆಲಸ ಇತ್ತು, ಅವರೆಕಾಯಿನೆಲ್ಲ ಬಿಡಿಸೋದಿತ್ತು, ಅದಕ್ಕೆ ಎಲ್ಲ ಮನೇಲೆಲ್ಲ ಅಡುಗೆ ಎಲ್ಲ ಕೆಲಸ ಮುಗಿಸಿ ಹೋಗೋಣ ಅಂತ ಹೇಳ್ಬಿಟ್ಟು ಒಂದೇ ಸಲ ಅಡುಗೆ ಮಾಡಿಡ್ತಾ ಇದ್ದೀನಿ.
ಎಸ್, ಬೆಳಗ್ಗೆನೇ ಒಂದು ಹೆಲ್ದಿ ಸಲಾಡ್ ಮಾಡಿದೆ. ಸೊ ಅದಕ್ಕೆ ಏನೇನು ಹಾಕಿದ್ದೀನಿ ಅಂತ ನೋಡೋಣ ಬನ್ನಿ. ನೀವು ನೋಡ್ತಾ ಇರ್ಬೋದು, ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿದೆ, ಅದಕ್ಕೋಸ್ಕರ ಹೆಸ್ರು ಕಾಳು ಸಲಾಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಈರುಳ್ಳಿ, ಪೊಮೊಗ್ರನೇಟ್, ಜೋಳ, ಫ್ರೆಶ್ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ನೆನೆಸಿರೋ ಬಾದಾಮಿತ್ತು, ಬಾದಾಮು, ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸು, ಸೌತೆಕಾಯಿ ಮತ್ತು ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೊಬೋದು, ಬಟ್ ನನಗೇನು ನಾವೇನು ಮೆಣಸಿನ್ಕಾಯಿನೇ ಆ್ಯಡ್ ಮಾಡಿಲ್ಲ. ಸಖತ್ತಾಗಿರುತ್ತೆ. ನಮ್ಮನೆಗಂತೂ ಇದಕ್ಕೆ ಬೆಳಗಿನ ಬ್ರೇಕ್ಫಾಸ್ಟ್ ಥರ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಇದಕ್ಕೆ. Super healthy salad.
Panchayat ಹೋಗ್ಬತ್ತೀನಿ.
So ಇಲ್ಲಿ ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗೂ ಕಾಣ್ತಾ ಇದೆ, ಸೂಪರ್ ಹೆಲ್ದಿಯಾಗೂ ಇರುತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದ್ಸಲ ಟ್ರೈ ಮಾಡಿ.
ಇದು ಬಂದು ಸ್ವಲ್ಪ ತರಕಾರಿಯನ್ನೆಲ್ಲ ಅರೇಂಜ್ ಮಾಡಿ ಎತ್ತಿಡ್ತಾ ಇದ್ದೀವಿ. ನನ್ನ ಹಸ್ಬೆಂಡು ತರಕಾರಿ, ಸೊಪ್ಪು, ಹೂವು ಅದೆಲ್ಲ ತೊಗೊಂಡು ಬಂದಿದ್ದರು. ನಾನು ಫ್ರಿಡ್ಜ್ ಸ್ವಲ್ಪ ಡೀಪ್ ಕ್ಲೀನ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಎಲ್ಲನೂ ಆಚೆ ಇಟ್ಟಿದ್ದೀನಿ. ಫ್ರಿಡ್ಜಿಂದ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಎತ್ತಿಡೋಣ ಅಂತ ಹೇಳ್ಬಿಟ್ಟು ಹಂಗೆ ಹೊಸ ತರಕಾರಿನೂ ತೊಗೊಂಡು ಬಂದಿದ್ದರು. ಎಲ್ಲನೂ ಕ್ಲೀನ್ ಮಾಡಿ ಯಾವ್ದು ಚೆನ್ನಾಗಿಲ್ಲ ಅದನ್ನು ಎಸ್ಬಿಟ್ಟು ಚೆನ್ನಾಗಿರೋದೆಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನನ್ನ ಹಸ್ಬೆಂಡ್ ನಾನು ಬಟಾಣಿ ಎಲ್ಲ ಇದೆಯಲ್ಲ ಅದು ನಾನು ಸುಳ್ಕೊಡ್ತೀನಿ, ನೀನು ಹಣ್ಣು ಮತ್ತು ತರಕಾರಿ ಎಲ್ಲ ಎತ್ತಿಡು ಅಂತ ಹೇಳಿದ್ರು. ಸೊ ನಾನು ಆ ಕೆಲಸ ಮಾಡ್ಕೊತಾ ಇದ್ದೀನಿ.
ತರಕಾರಿ ಎಲ್ಲ ನೀಟಾಗಿ ಬಾಕ್ಸಿಗೆಲ್ಲ ಅರೇಂಜ್ ಮಾಡಿದ ನಂತರ ಈಗ ಫ್ರಿಡ್ಜೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಇವಾಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾನು ವಾರದಲ್ಲಿ ಒಂದು ಸಲ ಡೀಪ್ ಕ್ಲೀನ್ ಮಾಡ್ಕೊತೀನಿ, ಕೆಲವೊಮ್ಮೆ ಶುಕ್ರವಾರ ಮಾಡ್ಕೊತೀನಿ. ಆವಾಗೇನಾದರೂ ಟೈಮ್ ಸಾಕಾಗಿಲ್ಲ ಅಂತ ಅನಿಸಿದ್ರೆ ಮಂಗಳವಾರ ಅಥವಾ ಬುಧವಾರ ಯಾವಾಗ ಫ್ರೀ ಅನಿಸುತ್ತೆ ಆವಾಗ ತರಕಾರಿ ಯಾವಾಗ ಫ್ರೆಶ್ಶಾಗಿ ತೊಗೊಂಡು ಬರ್ತಾರೆ ಆವಾಗ ಎಲ್ಲ ತರಕಾರಿನೂ ತೆಗೆದು ಯಾವ್ದು ಹಾಳಾಗಿದ್ರೆ ಅದನ್ನೆಲ್ಲ ಬಿಸಾಕ್ಬಿಟ್ಟು ಹೊಸ ತರಕಾರಿನ ಆ್ಯಡ್ ಮಾಡಿ ಇಟ್ಕೋತೀನಿ. ಹಾಗೆ ತೊಗರಿ ಕಾಳೆಲ್ಲ ತೊಗೊಂಡು ಬಂದಿದ್ರು, ತೊಗರಿ ಕಾಳೆಲ್ಲ ತೊಗರಿ ಕಾಯಿ ತೊಗೊಂಡು ಬಂದಿದ್ರು, ಅದನ್ನೆಲ್ಲ ಬಿಡಿಸಿ ಬೌಲ್ಗೆಲ್ಲ ಹಾಕಿ ಎತ್ತಿಟ್ಕೊತಾ ಇದ್ದೀನಿ, ಡೈಲಿ ಯೂಸ್ಗಾಗತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಹಸಿ ಬಟಾಣಿ, ತೊಗರಿ ಕಾಳು, ಅವರೆಕಾಯಿ ಎಲ್ಲ ಇರೋದ್ರಿಂದ ಒಣ ಬಟಾಣಿ ನೆನೆಹಾಕೋ ಅಂತ ಏನೂ ಚಾನ್ಸಸ್ ಸಿಗ್ತಾ ಇಲ್ಲ. ಇವಾಗೆಲ್ಲ ಹಸಿ ಕಾಳು ಸೀಸನ್ ಇರೋದ್ರಿಂದ ಸೊ ಇದನ್ನೇ ಯೂಸ್ ಮಾಡ್ಕೊತಾ ಇದ್ದೀವಿ. ಹಣ್ಣೆಲ್ಲ ತೊಗೊಂಡು ಬಂದಿದ್ರು, ಹಾಗೆ ಅದನ್ನು ಎಲ್ಲ ಜೋಡಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಯಾವುದು ಫೇವ್ರೇಟ್ ಅಂತ ಅನ್ ಇರುತ್ತೆ ಅದನ್ನೇ ಹಣ್ಣು ತೊಗೊಂಡು ಬರ್ತಾರೆ.
ಈಗ ಇಲ್ಲಿ ಜೋಡಿಸಿರೋ ಹಣ್ಣುಗಳಲ್ಲಿ ಆ್ಯಪಲ್ ಒಂದನ್ನು ಬಿಟ್ಟು ಮಿಕ್ಕಿದೆಲ್ಲ ಹಣ್ಣುಗಳನ್ನು ತುಂಬಾ ಇಷ್ಟಪಟ್ಟು ತಿಂತಾಳೆ. ನಾವು ಹಣ್ಣು ತರಕಾರಿ ಎಲ್ಲ ಜೋಡಿಸಿದ ನಂತರ ಸ್ವಲ್ಪ ಅವರೆಕಾಯಿ ಎಲ್ಲ ಬಿಡಿಸೋದಿತ್ತು, ಸೊ ಅಲ್ಲಿಗೆ ಬಂದ್ವಿ.
ಹಾಯ್ ಗೈಸ್, ಇವತ್ತೊಂದು ಸ್ವಲ್ಪ ಅವರೇ ತಳ್ಳೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಬಿಡಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ನನ್ನ ಹಸ್ಬೆಂಡ್ ಆಗಲೇ ಬಿಡಿಸ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಹುಚ್ಚೆಳ್ಳೆಲ್ಲ ಇತ್ತು. ಇದೇನಿದೆಲ್ಲ ಹಿಂಗಾಗ್ಬಿಟ್ಟೈತೆ? ಹಾಂ,
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ಎಸ್ ನೋಡಿ ಯಾವ ಥರ ಐತೆ. ಅಯ್ಯೋ, ಎಲ್ಲ ಆರೇ ಹೋಯ್ತತ್ತ ಹೋಗುತ್ತೆ. ನಾನು ಕೇಳ್ತೀನಿ ರೀ, ಚಳು ಚೆನ್ನಾಗಿಲ್ವಂತೆ. ಅದೆಲ್ಲ ಮ್ಯಾಟ್ರು. ನೋಡಿ ಇಲ್ಲಿ ಒಂದೆರಡು ಲೈನಲ್ಲಿ ಕಡಲೆ ಬೀಜ ಹಾಕಿದ್ವಿ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಎಲ್ಲ ಒಣಗೋಗ್ಬಿಟ್ಟೈತೆ. ಇದು ಹೆಂಗೆ ಕೀಳೋದು ಗೊತ್ತಾಗ್ತಾ ಇಲ್ಲ, ಎಲ್ಲ ಒಣಗೋಗ್ಬಿಟ್ಟೈತೆ ಅದು. ಅಬ್ಬಬ್ಬ, ಇದಂತೂ ಬರಲ್ಲ ನೋಡು, ಒಂದು ಟ್ರೈ ಮಾಡ್ತೀನಿ. ಆಗಲೇ
ನೀರು ಹಾಕಿ
ಗೈಸ್ ನೋಡಿ ಗೈಸ್,
ಒಳ್ಳೆ
ಕಡಲೆ. ಎಸ್, ನನ್ನ ಹಸ್ಬೆಂಡು ಎಲ್ಲ ಇಲಿ ತಿಂದ್ಬಿಟ್ಟೈತೆ ಬಿಡು ಬೇಡ, ಏನು ಕೀಳೋದೇ ಬೇಡ ಅಂದ್ರ ಒಂದೇ ಒಂದು ಗಿಡ ಇಲ್ಲಿ ಕಿತ್ತಿ ನೋಡಿದೆ, ಕಾಯಿ ಒಳ್ಳೆ ಸಕ್ಕತ್ತಾಗಿತ್ತು ನೋಡಿ ಗೈಸ್. ಹೆಂಗೆ ಐತೆ ಕಡಲೆ ಕಡಲೆ ಬೀಜ. ಸುಮ್ಮನೆ ಇದಕ್ಕೊಂದು ಗೊಬ್ಬರನೂ ಹಾಕಿಲ್ಲ, ಏನೂ ಹಾಕಿಲ್ಲ. ಇಲ್ಲ ಇಲ್ಲೆಲ್ಲ ಹಾಕಿದ್ದು ಅನ್ಸುತ್ತಲ್ವಾ
ಎಲ್ಲ ತಿಂದ್ಬಿಟ್ಟದ.
ಮಿಸ್. ಇಲ್ಲೊಂದು ನಾಲ್ಕು ಲೈನ್ ಇತ್ತು, ಅದೇನು ಕಾಣಿಸ್ತಾನೆ ಇಲ್ಲ, ನೋಡಬೇಕು. ನೋಡಿ ಕಾಯಿಗಳು ಮಾತ್ರ ಸಕ್ಕತ್ತಾಗವೆ. ಆಮೇಲಿಂದ ಒಂದು ಒಂದು ಬಿಡಿಸ್ತೀನಿ ರೀ, ಇರು ಒಂದು ಬಿಡಿಸ್ ತಿಂದು ನೋಡೋಣ. ಒಂದು ತಿಂದು ನೋಡಿದೆ ಆಗಲೇ. ನಾನು ಬಿಡಿಸ್ಕೊಡಿದು,
ಆಗಲ್ಲ ತಗೋ, ಆಗಲ್ಲ.
ನೀನು ಬಿಡಿಸು ಕೊಡು, ನೀನು ಮುಟ್ಟಬೇಡ ಕಾಯಿನ. ನೋಡಿ ಏನು ಸಕ್ಕತ್ತಾಗಿ ಬಂದವೆ.
ಅದು ಬಿಡ್ಸೋಕ್ಕಾಗ್ತಾಯಿಲ್ಲ, ಇರಿ ಒಂದು ನಿಮಿಷ. ನೋಡಿ, ವಾವ್, ಸಕ್ಕತ್ತಾಗಿ ಬಂದದ. ತಿಂದು ಬಿಡ್ತೀನಿ, ಆಮೇಲಿಂದ ಬಿಡಿಸ್ಕೊಬೇಕು. ಅಲ್ಲಿ ಇಟ್ಟಿದ್ದೀನಿ, ಇದೊಂದು ಲೈನ್ ಪೂರ್ತಿ ಐತೆ, ಅಲ್ಲೊಂದು ನಾಲ್ಕು ಲೈನ್ ಐತೆ. ಇವಾಗ ಫಸ್ಟು ಕಾಳು ಬಿಡ್ಸೋಣ. ಬಿಸಿಲು. ನನ್ನ ಮಗಳು ಬಂದಮೇಲೆ ಬಂದರೆ ಅವಳು ಬಂದ್ಬಿಡ್ತಾಳೆ, ಎಲ್ಲ ಕೈಯೆಲ್ಲ ಸೋಂಕಾಗುತ್ತೆ.
ಅವರೆಕಾಯಿ ತೋರಿಸ್ತೀನಿ ನೋಡಿ.
ಎಸ್, ಐದು ತಿಂಗಳದ ಇದು, ಮೂರು ತಿಂಗಳದ?
ಐದು ತಿಂಗಳು ಕಾಯಿ.
ಎಸ್, ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಅವರೆಕಾಯಿ. ಬರೀ ತಳ್ಳು ಮಾತ್ರ ಬಿಡ್ಸೋಣ ಅಂದೆ, ಕಾಯಿ ಬಿಡಿಸ್ತಾ ಇದೆಯಾ?
ಏ ಎಲ್ಲ ಬೋಲ್ತ ತಿರ್ಗಾ ತಳ್ಳಾತದನ್ನ ಕಿತ್ಕೊಂಬಿಡೋಣ ಎಲ್ಲ. ತಿರ್ಗಾ ಅವನು ಒಂದ್ಸಲಿ ಬಿಟ್ಟು ಎಲ್ಲರೂ ಒಂದಿಷ್ಟು ಹಂಚ್ಕೊಂಡ್ರೆ ಆಯ್ತು.
ಎಸ್ ನೋಡಿ, ಇಷ್ಟು ಬಿಡಿಸ್ಬೇಕು ಇವಾಗ. ಇನ್ನು ಈಗ ಸ್ಟಾರ್ಟ್ ಮಾಡಿದ್ದೀವಿ, ಇದನ್ನೆಲ್ಲ ಬಿಡ್ಸೋಕೆ ಒಂದು ಎರಡು ಅವರ್ ಆಗುತ್ತೇನೋ. ಇಲ್ಲಿ ಸ್ವಲ್ಪ ಐತೆ. ನಮ್ಮ ಚಾರ್ವಿ ಬಂದರೆ ಮೈಕೈ ಎಲ್ಲ ಕಡಿಯುತ್ತೆ ಅಂತ ಹೇಳ್ಬಿಟ್ಟು ಅವಳು ಬರೋಷ್ಟಿಗೆ ಬಿಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು, ಅವಳು ಬಂದರೆ ಸುಮ್ಮನೆ ಇರಲ್ಲ, ಅವತಾರ ಮಾಡಿಬಿಡ್ತಾಳೆ ಇಲ್ಲೆಲ್ಲ ಓಡಾಡಿ.
ಈ ಕಡೆಗೆ ಬಾ.
ಅದಕ್ಕೆ
ನೋಡಿ ಗೈಸ್, ನಮ್ಮ ಮನೆಯವ್ರು ಈಗ ಒಂದು ಗಂಟೆ ಆಗೈತೆ, ಈಗ ಬಂದವ್ರು ಅವರೆಕಾಯಿ ಬಿಡ್ಸೋಕ್ಕೆ. ಆ್ಯಕ್ಚುಲಿ ಹೇಳ ಹೇಳಬೇಕು ಅಂದರೆ ನಾನು ಬಂದಿರೋದು ಇವಾಗೇನೆ.
ಅವರು ಇವಾಗೆ ಬಂದಿರೋದು.
ಬಿಸಿಲು ತುಂಬ ಇದೆ ನೋಡಿ, ಅಲ್ಲಿನ ತನಕ ಐತೆ. ಇಷ್ಟು ಅವರೆಕಾಯಿನೂ ಇವಾಗ ನೀಟಾಗಿ ತಳ್ಳು ಕಾಯಿ ಎಲ್ಲ ಬಿಡಿಸ್ಬೇಕು. ನೋಡಿ ಎಲ್ಲ ಕಿತ್ತು ಬಕೆಟ್ಗೆ ಹಾಕೊತಾ ಇದ್ದೀನಿ. ತುಂಬ ತಳ್ಳಾಗ್ಬಿಟ್ಟೈತೆ, ಬಿಟ್ಟಿದ್ವು ನಾವು, ಮಳೆ ಬೇರೆ ಇರಲಿಲ್ಲ ಅಂತ ತುಂಬ ಎಲ್ಲ ತಳ್ಳಾಗ್ಬಿಟ್ಟೈತೆ. ನಮ್ಮ ಶ್ರೀಮತಿಯವರು ಬಿಡಿಸ್ತವ್ರೆ, ಜೊತೆಗೆ ಬಂದಿದ್ದಾರೆ ಅವರು.
ಓ, ನಾನು ಬರೋದೇ ಇಲ್ಲ ಜೊತೆಗೆ ಅಂತನಾ ನೀನು ಹೇಳಿದ್ವು?
ಒಬ್ಬರೇ ಬಿಡಿಸ್ತಾರೆ ಅಂತ ಅವರು ಬಂದವ್ರು ಕಂಪ್ನಿ ಕೊಡೋಕ್ಕೆ.
ನಾನು ಎಲ್ಲ ಕೆಲಸ ಮುಗಿಸಿ ಬಟ್ಟೆ ಎಲ್ಲ ಒಣಗಾಕಿ ಈಗ ಬಂದಿರೋದು.
ನೋಡಿ ಗೈಸ್, ಇಷ್ಟು ಕಿತ್ತು ಇನ್ನೂ ಸ್ವಲ್ಪ ಐತೆ, ಆಮೇಲೆ ಕೀಳ್ತೀವಿ. ಬಿಸಿಲು ಜಾಸ್ತಿ ಆಗ್ಬಿಡ್ತು. ಏನು ಮಾರೋಕ್ಕೇನಲ್ಲ ಇವು, ತಳ್ಳೆಲ್ಲ ಹಿಂಗುಡ್ಸ್ಬಿಟ್ಟು ಮನೆಗೇನೆ ಯೂಸ್ ಮಾಡ್ಕೊಳ್ಳೋಣ.
ಮನೆಗೆ
ನಮ್ಮ ಮನೆಗೆಲ್ಲ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡೋಣ ಅಂತ.
ನೀವು ನೋಡ್ತಿರೋ ಥರ ಅವರೆಕಾಯಿ ಎಲ್ಲ ಕಿತ್ಕೊಂಡು ಬಂದ ನಂತರ ಇವಾಗ ತಳ್ಳು ಮತ್ತು ಕಾಯಿ ಎಲ್ಲ ಇಲ್ಲೇ ಕಾರ್ ಪಾರ್ಕಿಂಗಲ್ಲೇ ಕುತ್ಕೊಂಡು ಸೆಪ್ರೇಟ್ ಮಾಡ್ಕೊತಿದ್ವಿ. ಇದರಲ್ಲೆಲ್ಲ ಸಣ್ಣ ಸಣ್ಣ ಹುಳ ಅದೆಲ್ಲ ಇರುತ್ತೆ, ಮನೆಗೆಲ್ಲ ತೊಗೊಂಡೋದ್ರೆ ಸುಮ್ಮನೆ ಅಲ್ಲೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಕಾರ್ ಪಾರ್ಕಿಂಗಲ್ಲೇ ಕುತ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಿದ್ವಿ. ಅದೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟ ನಂತರ ಕಡಲೆಕಾಯಿ ಐತೆ ಅನ್ನೋದು ಗೊತ್ತಾಯ್ತಲ್ಲ, ಸೊ ಕ್ಯೂರಿಯಾಸಿಟಿ ತಡೆಯೋಕ್ಕಾಗಿಲ್ಲ. ನನ್ನ ಹಸ್ಬೆಂಡ್ ಒಂದು ಬಕೆಟ್ ನೀರು ತೊಗೊಂಡೋಗಿ ಹಾಕಿ ಇರು ನೋಡೋಣ ಎಷ್ಟು ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಐದಾರು ಲೈನ್ ಹಾಕಿದ್ವಿ. ಅದರಲ್ಲಿ ಇಲಿ ಎಲ್ಲ ತಿಂದ್ಬಿಟ್ಟಿರುತ್ತೆ ಅಂತ ಅವರು ಬೇಡ ಅಂತ ಹೇಳಿದರು. ಸೊ ನೋಡೋಣ ಎಷ್ಟು ಸಿಗುತ್ತೆ ಅಷ್ಟು ಅಂತ ಹೇಳ್ಬಿಟ್ಟು ಕೀಳೋಣ ಅಂತ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಒಂದೊಂದು ಗಿಡದಲ್ಲಿ ಒಂದು ನಾಲ್ಕು ಐದು ಆ ಥರ ಕಾಯಿತ್ತು. ಅದೆಲ್ಲ ಕಿತ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ವಿ.
ಗೈಸ್, ಒಂದು ಸಾಲು ಕಿತ್ತೋ ಕಡಲೆಕಾಯಿ ಒಂದಿಷ್ಟು ಸಿಕ್ಕೈತೆ ಇವಾಗ. ಈಗ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ ತೊಳೆದು. ನೋಡಿ, ಎಲ್ಲ ಬಿಡಿಸಿದ್ದಕ್ಕೆ ಹಾಕ್ತಾಯಿದ್ದೀವಿ. ಇನ್ನೂ ಸ್ವಲ್ಪ ನೀಟಾಗಿ ತೊಳಿಬೇಕು. ಅದ್ರ ಬಾಲ ಎಲ್ಲ ಸುಳಿತಾವ್ರಿ ಇವಾಗ ಕಡಲೆಕಾಯ್ದು.
ಇನ್ನೂ ಒಂದ್ಸರಿ ನೆನ್ ತೊಳಿಬೇಕು.
ಒಂದು ಲೈನ್ ಕಿತ್ತು ಅಷ್ಟೇ, ಸಿಕ್ಕಾಪಟ್ಟೆ ಬಿಸಿಲು ಆಗಲ್ಲ ಅಂತೇಳ್ಬಿಟ್ಟು ಬಂದ್ವಿ. ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಇಲಿ ಎಲ್ಲ ತಿನ್ಕೊಂಬಿಟ್ಟಿರ್ತವೆ ಅಂತ. ನನ್ನ ಹಸ್ಬೆಂಡ್ ಕೀಳೋದೇ ಇಲ್ಲ ಆದರು ತಾನೇ.
ಇಲ್ಲಿನೂ ಪಾಪ ತಿಂದು ಅವು ಜೀವನ ಮಾಡಲಿ ಅಂತೇಳಿ ಸುಮ್ಮನಾಗಿದ್ದೆ.
ಅಷ್ಟೆಲ್ಲ ಏನಿಲ್ಲ, ಸುಮ್ಮನೆ ಅಗ್ದೆ ಹಾಕಿ ಮೈ ನೋಸ್ಕೊಬೇಕು, ಎಲ್ಲ ಇಲಿ ತಿಂದ್ಬಿಟ್ಟಿರ್ತವೆ ಅಂತ ಬೇಡ ಅಂದರು. ಸುಮ್ಮನೆ ನನ್ನ ಬಲವಂತಕ್ಕೆ. ನೋಡಿ, ಇಷ್ಟು ಕಡಲೆಕಾಯಿ ನಾವೇ ಬೆಳೆದಿರೋದು ಅಂದರೆ ಒಂಥರ ಖುಷಿ ತಾನೆ. ಅದು ಏನು
ಬೇಸಾಯ ಏನೂ ಇಲ್ಲ ಅದಕ್ಕೆ, ಸುಮ್ಮನೆ ಹಾಕಿದ್ದಷ್ಟೆ, ನೋಡೋಣ ಟ್ರಯಲ್ಗೆ ಅಂತ.
ಏನೂ ಇಲ್ಲ, ಬರೀ ಹಾಕಿದ್ದಷ್ಟೇ.
ಕಾಯಿ ಮತ್ತು ತಳ್ಳು ಎಲ್ಲ ಸಪ್ರೇಟ್ ಮಾಡಿದ ನಂತರ ನಾವು ಕಾಯೆಲ್ಲ ಎತ್ತಿಟ್ಕೊಂಡು ಎಲ್ಲ ಕೊಡೋರಿಗೆಲ್ಲ ಎತ್ತಿ ಕವರ್ಗೆ ಹಾಕಿ ಇಡ್ತಾ ಇದ್ದಾರೆ.
ಗೈಸ್, ಇವಾಗ ತಳ್ಳು ಮತ್ತು ಕಾಯಿ ಎಲ್ಲ ಸಪ್ರೇಟ್ ಮಾಡಿದ್ದಾಯಿತು. ಒಂದು ಸ್ವಲ್ಪ ನಮ್ಮನೆ ಕಾಯಿ ಸುಳ್ಕೊಳ್ಳೋಣ ಅಂತೇಳ್ಬಿಟ್ಟು ಸುಳಿತಾ ಇದ್ದೀವಿ. ಗೈಸ್, ಈಗ ಗಿಡಕ್ಕೆ ನೀರು ಹಾಕೋಣ ಅಂತೇಳ್ಬಿಟ್ಟು ಟೆರೆಸ್ ಮೇಲೆ ಬಂದ್ವಿ. ಈ ಏನೋ ಒಂದು ಹ್ಯಾಪಿ ನ್ಯೂಸ್ ಏನಂದರೆ, ನಮ್ಮ ಗಾರ್ಡನಲ್ಲಿ ನೋಡ್ತಾ ಇರ್ಬೋದು, ಪೈನಾಪಲ್ ಗ್ರೋ ಆಗ್ತಾ ಇದೆ. ಇದರಲ್ಲಿ ಇನ್ನೂ ಇಲ್ಲ, ಬಟ್ ಇದರಲ್ಲಿ ಪೈನಾಪಲ್ ಗ್ರೋ ಆಗ್ತಾ ಇದೆ. ನಾವು ಅಂಗಡಿಯಿಂದ ತಿನ್ನೋಕ್ಕೆ ಅಂತ ತಂದ ಪೈನಾಪಲ್ನ ಮುಂದೆ ಸುಳಿನ ಕಿತ್ಬಿಟ್ಟು ನೆಟ್ಟಿದ್ದು. ಆಗಲೇ ಒಂದೂವರೆ ವರ್ಷ ಆಯಿತಾ? ಒಂದು ವರ್ಷದ ಮೇಲೆ ಆಯಿತು ನೆಟ್ಟು ಅನಿಸುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಚಿಕ್ಕದಾಗಿ ಈಗ ಪೈನಾಪಲ್ ಬರ್ತಾ ಇದೆ. ಇದು ನಮಗೆಲ್ಲ ಒಂದು ಸ್ವಲ್ಪ ದೊಡ್ಡ ನ್ಯೂಸೇ.
ನಾವು ಪೈನಾಪಲ್ ಬೆಳೆದಿದ್ದೀವಿ ಅಂತ.
ಓ, ನಾವು ಪೈನಾಪಲ್ ಬೆಳೆದಿದ್ದೀವಿ ಅಂತ. ಅವಳು ನೋಡಿ ಏನು ಮಾಡ್ತಾ ಇರೋದು ನೀನು?
ಎಲ್ಲ ಶಂಖಪುಷ್ಪ.
ಕೈ ತೋರಿಸು, ಕೈ ತೋರಿಸು ನಿಂದು, ಹಿಂಗೆ ತೋರಿಸು, ಈ ಕಡೆ ಹಿಂಗೆ ತೋರಿಸು, ಹಿಂಗೆ. ಏನದು ಕೈಯಲ್ಲಿಲ್ಲ ಮಣ್ಣು? ಇವತ್ತು ಊಟ ಹಾಕಲ್ಲ ನಿನಗೆ.
ಅಲ್ಲೇ ಕಾಯಿ ಬಿಟ್ಬಿಡುದಲ್ಲ.
ಹ್ಞೂ ಗೈಸ್, ಶಂಖಪುಷ್ಪ ಗಿಡ ಆಗಲೇ ಹೂ ಬಿಟ್ಟು ಕಾಯಿನೂ ಬಿಟ್ಬಿಟ್ಟೈತೆ ಎಷ್ಟೋ ಒಂದು.
ಕಾಯಿ ನೋಡು.
ಕಾಯಿ ಕೊಡು, ಕಾಯಿ ಕೊಡು.
ಏ, ಅದು ಕಾಯಿ ಕೊಡು ನೋಡು.
ಅದಿನ್ನೂ ಒಣಗಬೇಕು.
ದೋಸೆ.
ಅಲ್ಲೈತ್ ನೋಡಿ ಇಲ್ಲಿ.
ರೋಸಸ್ಸು ಅಷ್ಟೇ, ಇದೊಂದು ಎರಡು ಗಿಡ ಹೋಯ್ತು ಅನ್ನೋದು ಬಿಟ್ಟರೆ ನೋಡ್ತಾ ಇರೋದು ಎಲ್ಲ ಹೂ ಆಗ್ತೈತೆ. ಅಲ್ಲೂ ಹೂ ಬಿಟ್ಟಿದೆ, ಅಲ್ಲೂ ಹೂ ಬಿಟ್ಟಿದೆ, ಇವು ಎಲ್ಲ ಮೊಗ್ಗಾಗ್ತಾ ಇದೆ.
ಬಿಸಾಕ್ಮೇಲೆ ನಾನು ಹೋದಾಗ, ಸ್ಕೂಲ್ಗೆ ಹೋಯ್ತಾಗ. ಅಮ್ಮ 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 ಅಮ್ಮ, ಸ್ಕೂಲ್ಗೆ ಹೋಯ್ತಾರೆ.
ಪೈನಾಪಲ್ ಹಣ್ಣು ಬಿಡ್ತಾ ಇರೋದೇ ಒಂದು ಸ್ವಲ್ಪ ಆಶ್ಚರ್ಯ. ನೋಡಿ ಗೈಸ್, ಏನು ಮಾಡ್ತಾವಳೆ ನೋಡಿ.
ಅಮ್ಮ, ಸ್ಕೂಲ್ಗೆ ಹೋಯ್ತಿರೋದು ಬಿಸಾಕ್ಬಾರ್ದು.
ಬಿಸಾಕೆ ಬಿಸಾಕ್ತೀನಿ.
ಬೇಡ ಬೇಡ.
ಸೊ ಇದಿಷ್ಟು ಈ ಥರ ಇದೆ ಇವಾಗ. ಕಡಲೆಕಾಯಿನೆಲ್ಲ ಕ್ಲೀನ್ ಮಾಡಿ ಎಷ್ಟಾಗಿದೆ. ಹೆಸರು ಕಾಳನ್ನ ನೆನೆಹಾಕಿದೆ. ಇದು ಇದೊಂದು ಬಾಕ್ಸ್ನ ಆನ್ಲೈನಲ್ಲಿ ತರಿಸಿದ್ದೆ ಮೊಳಕೆ ಕಟ್ಟೋಕ್ಕೆ ಅಂತಲೇ ಹೇಳ್ಬಿಟ್ಟು. ಸೊ ಮೊಳಕೆ ಯಾವ ಥರ ಬಂದಿದೆ ನೋಡಿ. ಬಿ ಪಿ ಎ ಫ್ರೀ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದರಲ್ಲಿ ಎರಡು ಕಂಪಾರ್ಟ್ಮೆಂಟ್ಸ್ ಇದೆ, ತ್ರೀ ಇರೋದು ಇದೆ. ನನಗೆ ಸಾಕು ಅಂತ ಹೇಳ್ಬಿಟ್ಟು ಎರಡು ಕಂಪಾರ್ಟ್ಮೆಂಟ್ಸ್ ಇರೋದನ್ನ ತರಿಸ್ಕೊಂಡಿದ್ದೀನಿ. ಲಾಸ್ಟ್ ಒನ್ಗೆ ನೋಡಿ ಈ ಥರ ವಾಟರ್ ಫಿಲ್ ಮಾಡಬೇಕು. ಸೆಕೆಂಡ್ನೇದಕ್ಕೆ ಒಂದು ನಾಲ್ಕು ಅವರ್ ಆರು ಅವರ್ ಹೆಸ್ರು ಕಾಳನ್ನ ನೀರಲ್ಲಿ ನೆನೆಸಿ ಇದರೊಳಗೆ ನೀರನ್ನೆಲ್ಲ ಸೋರಿಸ್ಬಿಟ್ಟು ಇದರಲ್ಲಿ ನೆನೆ ಹಾಕಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ಟ್ವೆಂಟಿ ಫೋರ್ ಅವರಲ್ಲಿ ಮೊಳಕೆ ಬಂದಿರುತ್ತೆ. ಅನ್ನ ಸಾಂಬಾರಿಗೆ ಇಟ್ಟಿದ್ದೀನಿ, ಹಾಗೆ ಅನ್ನ ಸಾಂಬಾರಿಗೂ ಇಟ್ಟಿದ್ದೀನಿ. ಅಡುಗೆ ಮನೆಯೂ ಎಲ್ಲ ಕ್ಲೀನ್.
ಆವತ್ತಿಗೆ ಅಷ್ಟೇ ವಿಷಯ. ನೆಕ್ಸ್ಟ್ ಡೇ ಸ್ವಲ್ಪ ಕಾಳೆಲ್ಲ ಸುಳಿದು ನೆನೆಸಿಟ್ಟಿದ್ದೆ, ಅದನ್ನೆಲ್ಲ ನನ್ನ ಹಸ್ಬೆಂಡ್ ಇವಾಗ ನಾನೆಲ್ಲ ಇಸು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಈಗ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ.
ಅಮ್ಮ.
ಇವತ್ತು ಎಷ್ಟು ಮುದ್ದೆ ಹುಳಿ ಸಾಂಬಾರು ಮಾಡಿದ್ದೀನಿ. ನನ್ನ ಮಗಳಿಗೆ ಇವತ್ತು ಸ್ಕೂಲ್ ರಜಾ, ಅದಕ್ಕೆ ಬೆಳಗ್ಗೆನೇ ಅಡುಗೆ ಮಾಡಿಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಪಾಪ ಕಷ್ಟಪಟ್ಟು ಕೆಲಸ ಮಾಡಿಕೊಡ್ತಾ ಇದ್ದಾರಲ್ಲ ಅದಕ್ಕೆ. ತಾ ಇಲ್ಲಿಡ್ಲಾ ಪಾಪ ಒಂದು ಒಚ್ಚಕ್ಕೆ ತಗೊಂಬರ.
ಹ್ಞೂ.
ಅದೆಲ್ಲ ಕೆಲಸ ಮುಗಿಸಿದ್ಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಅಂದರೆ ಚಾರ್ವಿದ ಬ್ಯಾಗು, ಲಂಚ್ ಬ್ಯಾಗು, ಶೂಸು, ಇದು ಇಯರ್ಬಡ್ಸು ಅವೆಲ್ಲ ವಾಶ್ ಮಾಡಿ ಹಾಕ್ಬಿಡೋಣ, ಬಿಸಿಲಿದೆಯಲ್ಲ ಒಣಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ವಾಶ್ ಮಾಡಿ ಹಾಕಿದ್ದೆ. ಸಾಯಂಕಾಲ ಅದನ್ನೆಲ್ಲ ಎತ್ಕೊಂಬರೋಣ ಅಂತ ಬಂದ್ವಿ. ನನ್ನ ಮಗಳು ನಾನು ಎತ್ಕೊಡ್ತೀನಮ್ಮ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿ ಕೊಡ್ತಾ ಇದ್ದಾಳೆ.
Good girl Charvi, good girl ಅಮ್ಮ ನೀನು. ಅವಳ ಬಟ್ಟೆಗಳೆಲ್ಲ ಅವಳೇ ಎತ್ಕೊತಾಳೆ ಅಲ್ವಾಪ್ಪ? ಹ್ಞೂ ಆಯಿತು, ಗುಡ್ ಗರ್ಲ್ ನೀನು.
ನಿನ್ ಬಟ್ಟೆನ ಎತ್ತಿಕ್ತೀನಿ.
ಚಾರ್ವಿ, ಇವಾಗ ನಾನೊಂದು ಟಾಸ್ಕ್ ಕೊಡ್ತೀನಿ, ಅದನ್ನು ನೀನು ಮಾಡಬೇಕು, ಸರಿನಾ? ನೀನು ನೀನು ಇವಾಗ ಚೈತ್ರ ಮ್ಯಾಮು, ಸರಿನಾ? ನಿಮ್ಮ ಮ್ಯಾಮು. ಹಾಂ, ಹೆಂಗೆ ಹೆಂಗಿರ್ತೀಯ ಸ್ಕೂಲಲ್ಲಿ ನೀನು ನಿಮ್ಮ ಮ್ಯಾಮ್ ಜೊತೆ?
ಚೆನ್ನಾಗಿರ್ತೀನಿ.
ಚೆನ್ನಾಗಿರ್ತೀಯ ಗೊತ್ತು, ಅದನ್ನು ಆ್ಯಕ್ಟ್ ಮಾಡಿ ತೋರಿಸ್ಬೇಕು ಹೆಂಗಿರ್ತೀಯ ಅಂತ. ಈಗ ಮ್ಯಾಮ್ ಬಂದ್ರಪ್ಪ, ಮ್ಯಾಮ್ಗೆ ಏನು ಹೇಳ್ತೀಯ ಬಂದ ತಕ್ಷಣ?
ನಮಸ್ತೆ ma'am.
Ma'am ಏನು ಹೇಳ್ತಾರೆ ನಿನಗೆ?
Thank you ma'am.
Thank you ma'am ಅಂತಾರಾ?
This is this is Seva. ಏ ಬರೀರಿ. ಆ ಏ
ಮ್ಯಾಮ್ ನಮ್ಮಪ್ಪ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ನಾನೀಗ ಹೋಗ್ಬೇಕು ಮನೆಗೆ, ಕಳಿಸಿ
ಇಲ್ಲಿ ನಾನು ಏನ್ ಮಾಡೋದು ಬೇಡ. ಯಾರ್ ಮಕ್ಕಳು ಅಲ್ವಾ ಕೊಟ್ಟಿರೋ ನೋಡಲ್ಲಿ.
ಮ್ಯಾಮ್. ಇಲ್ಲ, ನಾನು ಹೋಗ್ಲೇಬೇಕು, ಕಳಿಸಿ.
N O P Q
ma'am, ನಾನು ಸ್ನ್ಯಾಕ್ಸ್ ತಿನ್ನಬೇಕು ಮ್ಯಾಮ್. ವಾಶ್ರೂಮ್.
ಮೇಘನ, ನಿಮ್ಮ ಪೇರೆಂಟ್ಸ್ ಬಂದರಂತೆ, ಹೋಗಿ.
ಹಿಂಗೆ ಕಳಿಸ್ಬಿಡ್ ನಿಮ್ಮ ನಮ್ಮನ್ನೇ ಹೋಗಿ ಏನ್ ಬಿಡ್ತೀರಾ ನೀವು? ಕರ್ಕೊಂಡೋಗಿ ಬಿಡಲ್ವಾ?
ನೀವು ಹೋಗ್ ಬನ್ನಿ, ನಿಮ್ಮ ಅಪ್ಪ ಬಂದಿದ್ದೀರಲ್ಲ, ನಿಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಕು.
ಏನು ಹೇಳ್ಕೊಡ್ತಿದ್ದೀರಾ?
G S ಮೇಘನ ಮೇಘನ ಕೈಯಲ್ಲ ಮೇಘನ.
ಗೈಸ್, ಅವಳಿಗೆ ಎಷ್ಟು ಮೆಚುರಿಟಿ ಲೆವೆಲ್ ಐತೆ ಅಂದರೆ ಯೋಚನೆ ಮಾಡಿ. ನನ್ನ ಹೆಸರನ್ನೇ ಆ ಮಗು ಅಂದರೆ ನಾನು ಹಿಂಗೆ ಮಗು ಥರ ಕೇಳ್ತಿರೋದಕ್ಕೆ ನನ್ನ ಹೆಸರನ್ನೇ ಆ್ಯಡ್ ಮಾಡ್ಕೊಂಬಿಟ್ಟಿದ್ದಾಳೆ.
You may God bless you.
So ನೋಡಿದ್ರಲ್ಲ ಗೈಸ್, ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.